ನಮಸ್ಕಾರ, ನಾನು ಮುರಳೀಧರ ಕೇಡಿ, ಅರ್ಥಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕರು, ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹಾಸನ. ಇಂದು ನಾವು ಮೈಸೂರು ವಿಶ್ವವಿದ್ಯಾನಿಲಯದ ಮೂರನೇ ಸೆಮಿಸ್ಟರ್ನ ಸಮಗ್ರ ಅರ್ಥಶಾಸ್ತ್ರದ ತತ್ವಗಳು ಎಂಬ ಪಠ್ಯಕ್ರಮದಲ್ಲಿ ನಾಲ್ಕನೇ ಅಧ್ಯಾಯದಲ್ಲಿ ಹಣದುಬ್ಬರ ಅಂದ್ರೇನು, ಹಣದುಬ್ಬರಕ್ಕೆ ಕಾರಣಗಳೇನು ಎಂಬುದನ್ನು ತಿಳಿತಾ ಹೋಗೋಣ. ಆರ್ಥಿಕತೆಯಲ್ಲಿ ಹಣದುಬ್ಬರ ಮತ್ತು ಹಣಪ್ರಸರಣ ಅಥವಾ ಕುಗ್ಗು ಪ್ರಸರಣ ಪರಿಕಲ್ಪನೆಗಳು ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿರುವಂತಹ ವಿಷಯಗಳಾಗಿದೆ. ಇವುಗಳು ಇಡೀ ಸಾರ್ವತ್ರಿಕ ಅರ್ಥ ವ್ಯವಸ್ಥೆಯ ಮೇಲೆ ಪರಿಣಾಮವನ್ನು ಬೀರ್ತಾ ಹೋಗೋದ್ರಿಂದ ಇದು ಸಮಗ್ರವಾದಂತಹ ಅಥವಾ ವಿಶಾಲ ವ್ಯಾಪ್ತಿಯ ಪರಿಣಾಮಗಳನ್ನು ಹೊಂದಿರುವಂತಹ ಎರಡು ಪ್ರಮುಖ ಪರಿಕಲ್ಪನೆಗಳು. ಅದರಲ್ಲಿ ಮೊದಲನೇದು ಹಣದುಬ್ಬರ ಅಂದ್ರೇನು? ಹಣದುಬ್ಬರ ಅನ್ನೋದನ್ನ ಅತಿ ಪ್ರಸರಣ ಎಂಬ ಒಂದು ಹೆಸರಿನಿಂದಲೂ ಕೂಡ ಕರಿತಾ ಹೋಗ್ತೀವಿ. ಇದನ್ನು ಇಂಗ್ಲಿಷ್ನಲ್ಲಿ ಇನ್ಫ್ಲೇಷನ್ ಎಂಬುದಾಗಿ ಕರಿತೀವಿ. ಹಣದುಬ್ಬರ ಅಂದ್ರೆ ಏನಪ್ಪಾ ಅಂತಂದ್ರೆ, ಬೆಲೆಗಳು ಸತತವಾಗಿ ಏರ್ತಾ ಇರುವಂತಹ ಸನ್ನಿವೇಶವನ್ನೇ ಹಣದುಬ್ಬರ ಎಂಬುದಾಗಿ ಕರಿತಾ ಹೋಗ್ತೀವಿ. ಸೊ ಹಾಗಾದ್ರೆ ಬೆಲೆಗಳು ಯಾವಾಗ ನಿರಂತರವಾಗಿ ಹೆಚ್ಚುತ್ತಾ ಹೋಗ್ಬೇಕು, ಆ ರೀತಿ ಹೆಚ್ಚಿ ಆ ಬೆಲೆಗಳ ಬದಲಾವಣೆಯನ್ನು ನಾವು ಕಂಡುಹಿಡಿಯೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ಸನ್ನಿವೇಶ ಹಣದ ಮೂಲಕ ಸೃಷ್ಟಿಯಾದರೆ ಅದಕ್ಕೆ ಹಣದುಬ್ಬರ ಎಂಬುದಾಗಿ ಕರೀತಾ ಹೋಗ್ತೀವಿ. ಇದನ್ನೇ ಬೇರೆ ಬೇರೆ ಅರ್ಥಶಾಸ್ತ್ರಜ್ಞರು ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳ ಮೂಲಕ ವಿವರಿಸ್ತಾ ಹೋಗ್ತಾರೆ. ಅದರಲ್ಲಿ ಪ್ರೊಫೆಸರ್ ಕ್ರೋಥರ್ ಅವರು ಹಣದುಬ್ಬರ ಅಂದ್ರೆ ಏನಪ್ಪ ಹೇಳಿದ್ದಾರೆ ಅಂದ್ರೆ, ಬೆಲೆಗಳು ಏರುತ್ತಿರುವ ಹಾಗೂ ಹಣದ ಮೌಲ್ಯ ಕುಸಿಯುತ್ತಿರುವ ಸನ್ನಿವೇಶ ಎಂದಿದ್ದಾರೆ. ಅಂದರೆ ಬೆಲೆಗಳು ಹೆಚ್ಚುತ್ತಾ ಇರಬೇಕು, ಹಾಗೆ ಹಣದ ಮೌಲ್ಯ ಅಥವಾ ಹಣದ ಕೊಂಡ್ಕೊಳ್ಳುವಂತಹ ಶಕ್ತಿ ಕಡಿಮೆ ಆಗ್ತಾ ಇರುವಂತಹ ಸನ್ನಿವೇಶವನ್ನೇ ಕ್ರೋಥರ್ ರವರು ಹಣದುಬ್ಬರ ಅಂತೇಳಿ ಕರೀತಾರೆ. ಇನ್ನೊಬ್ಬ ಶ್ರೇಷ್ಠ ಅರ್ಥಶಾಸ್ತ್ರಜ್ಞರಾದಂತಹ ಹಾಟ್ರೆ ಎಂಬುವರು ಅಧಿಕ ಪ್ರಮಾಣದ ಹಣದ ಪೂರೈಕೆಯನ್ನ ಹಣದುಬ್ಬರ ಅಂತೇಳಿ ಕರೀತಾರೆ. ಅಂದ್ರೆ ಆರ್ಥಿಕತೆಯ ಅಗತ್ಯತೆಯನ್ನ ಮೀರಿ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಪೂರೈಕೆ ಆದ್ರೆ ಅದನ್ನೇ ಹಣದುಬ್ಬರ ಎಂಬುದಾಗಿ ಕರೀಬಹುದು ಅಂತ ಹೇಳ್ತಾರೆ. ನಂತರ ಮೂರನೇದಾಗಿ ಪ್ರೊಫೆಸರ್ ಕೋಲೆನ್ ಬರ್ನ್ ಅನ್ನುವರು ಈ ಹಣದುಬ್ಬರವನ್ನ ಈ ರೀತಿ ವ್ಯಾಖ್ಯಾನಿಸ್ತಾ ಹೋಗ್ತಾರೆ. ಅತಿಯಾದ ಹಣವು ಕಡಿಮೆ ಪ್ರಮಾಣದ ಸರಕುಗಳನ್ನ ಬೆನ್ನತ್ತುವ ಸನ್ನಿವೇಶವೇ ಹಣದುಬ್ಬರ ಅಂತ ಕರೀತಾರೆ. ಅಂದ್ರೆ ಅತಿಯಾದಂತಹ ಹಣ, ಅಂದ್ರೆ ಹೆಚ್ಚಿರುವಂತಹ ಹಣ ಕಡಿಮೆ ಪ್ರಮಾಣದಲ್ಲಿ ಇರುವಂತಹ ಸರಕುಗಳನ್ನ ಕೊಳ್ಳೋದಕ್ಕೆ ಪ್ರಯತ್ನಿಸುವಂತಹ ಸನ್ನಿವೇಶ, ಅದನ್ನೇ ಬೆನ್ನತ್ತುವಂತಹ ಒಂದು ಸನ್ನಿವೇಶವೇ ಹಣದುಬ್ಬರ ಅಂತೇಳಿ ಹೇಳ್ತಾರೆ.
ನಂತರ ಬಹಳ ಮುಖ್ಯವಾಗಿ ಈ ರೀತಿ ಈ ಕಡಿಮೆ ಪ್ರಮಾಣದ ಸರಕುಗಳನ್ನು ಅತಿ ಹೆಚ್ಚಿನ ಪ್ರಮಾಣದ ಹಣ ಕೊಂಡ್ಕೊಳ್ಳೋದಕ್ಕೆ ಹೋದಾಗ ಆರ್ಥಿಕತೆಯಲ್ಲಿ ಈ ರೀತಿಯ ಸಮಸ್ಯೆಗಳು ಸೃಷ್ಟಿಯಾಗ್ತಾ ಹೋಗ್ತವೆ ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ಹಣದುಬ್ಬರ ಅಂತ ಹೇಳಂದ್ರೆ ಬೆಲೆಗಳು ನಿರಂತರವಾಗಿ ಹೆಚ್ಚುತ್ತಾ ಇರತಕ್ಕಂಥ ಸನ್ನಿವೇಶ ಎಂಬುದಾಗಿ ಹೇಳಬಹುದು. ಈ ಹಣದುಬ್ಬರವನ್ನ ಹಲವು ಭಾಗಗಳಾಗಿ ಗುರುತಿಸ್ತಾ ಹೋಗ್ತೀವಿ. ಅದರಲ್ಲಿ ಮೊದಲನೆಯ ಒಂದು ವಿಧ ಅಥವಾ ಹಣದುಬ್ಬರದ ಪ್ರಕಾರ ಅಥವಾ ಅತಿ ಪ್ರಸರಣದ ಪ್ರಕಾರ ಅಂತಂದ್ರೆ ಬೇಡಿಕೆ ತಳ್ಳಿದ ಹಣದುಬ್ಬರ. ಬೇಡಿಕೆ ತಳ್ಳಿದ ಹಣದುಬ್ಬರ ಅಂತಂದ್ರೆ ಬೇಡಿಕೆಯ ಹೆಚ್ಚಳದಿಂದಾಗಿ, ಬೇಡಿಕೆಯ ಒತ್ತಡದಿಂದಾಗಿ ಅಥವಾ ಬೇಡಿಕೆಯ ನೂಕುವಿಕೆಯಿಂದಾಗಿ ಸರಕು ಮತ್ತು ಸೇವೆಗಳಲ್ಲಿನ ಬೆಲೆಗಳು ಮಿತಿಮೀರಿ ಹೆಚ್ಚುತ್ತಾ ಇರುವಂತಹ ಸನ್ನಿವೇಶವೇ ಬೇಡಿಕೆ ತಳ್ಳಿದ ಹಣದುಬ್ಬರ ಅಂತ ಹೇಳ್ತೀವಿ. ಇದಕ್ಕೆ ಇಂಗ್ಲಿಷಲ್ಲಿ ಡಿಮಾಂಡ್ ಪುಲ್ ಇನ್ಫ್ಲೇಷನ್ ಎಂಬುದಾಗಿ ಹೇಳ್ತೀವಿ. ಅಂದ್ರೆ ಬೇಡಿಕೆಯ ಒಂದು ನೂಕುವಿಕೆಯಿಂದ, ತಳ್ಳುವಿಕೆಯಿಂದ, ಒತ್ತಡದಿಂದಾಗಿ ಬೆಲೆಗಳು ಹೆಚ್ಚುತ್ತಾ ಹೋಗೋದನ್ನೇ ನಾವೇನಂತ ಕರಿತೀವಿ ಅಂತಂದ್ರೆ ಬೇಡಿಕೆ ತಳ್ಳಿದ ಹಣದುಬ್ಬರ ಎಂಬುದಾಗಿ ಕರಿತಾ ಹೋಗ್ತೀವಿ. ಈ ಬೇಡಿಕೆ ತಳ್ಳಿದ ಹಣದುಬ್ಬರಕ್ಕೆ ಹಲವಾರು ಕಾರಣಗಳಿದೆ. ಅಂದ್ರೆ ಬೇಡಿಕೆಯ ಒತ್ತಡದಿಂದ ಬೆಲೆಗಳು ಹೆಚ್ಚಾಗ್ತಾ ಹೋಗಿ ಹಣದುಬ್ಬರ ಸಂಭವಿಸೋದಕ್ಕೆ ಹಲವಾರು ಕಾರಣಗಳಿದೆ. ಅದರಲ್ಲಿ ಮೊದಲನೇದು ಪೂರೈಕೆಗಿಂತ ಬೇಡಿಕೆಯಲ್ಲಿನ ಹೆಚ್ಚಳ ಅಥವಾ ಸರಕು ಮತ್ತು ಸೇವೆಗಳ ಕೊರತೆ ಎಂಬುದಾಗಿ ಹೇಳ್ತೀವಿ. ಸೊ ಪೂರೈಕೆಗಿಂತ ಬೇಡಿಕೆ ಅಂತಂದ್ರೆ ಏನು ಸರಕುಗಳು ಪೂರೈಕೆ ಆಗಿರುತ್ತೆ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಬೇಡಿಕೆ ಇರೋದು. ಸೊ ಬೇಡಿಕೆ ಅಂದ್ರೆ ಕೊಂಡ್ಕೊಳ್ಳೋದಕ್ಕೆ, ಕೊಂಡ್ಕೋಬೇಕಂದ್ರೆ ಏನ್ ಬೇಕಾಗುತ್ತೆ? ಹಣ ಬೇಕಾಗುತ್ತೆ. ಸೊ ಈ ರೀತಿ ಹಣ ಹೆಚ್ಚಿನ ಪ್ರಮಾಣದಲ್ಲಿದೆ, ಆದ್ರೆ ಆ ಹೆಚ್ಚಿನ ಪ್ರಮಾಣದಲ್ಲಿರ್ತಕ್ಕಂಥ ಹಣಕ್ಕೆ ಸಮನಾಗಿ ಸರಕುಗಳು ಮತ್ತು ಸೇವೆಗಳು ಪೂರೈಕೆ ಆಗದೇ ಇದ್ದಾಗ ಆ ಸರಕು ಸೇವೆಗಳ ಮೇಲೆ ಒತ್ತಡ ಹೆಚ್ಚಾಗಿ ಬೆಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಅಥವಾ ಸರಕು ಮತ್ತು ಸೇವೆಗಳ ಕೊರತೆ ಉಂಟಾಗೋದು. ಅಂದ್ರೆ ಏನು ಹಣದ ಪೂರೈಕೆ ಇದೆ, ಹಣದ ಪೂರೈಕೆಗಿಂತ ಕಡಿಮೆ ಪ್ರಮಾಣದಲ್ಲಿ ಈ ಸರಕು ಸೇವೆಗಳು ಲಭ್ಯ ಆಗಿ ಆ ಮೂಲಕ ಬೆಲೆಗಳು ಹೆಚ್ಚಾಗ್ತಾ ಹೋದ್ರೆ ಅದನ್ನ ಬೇಡಿಕೆ ತಳ್ಳಿದ ಹಣದುಬ್ಬರ ಎಂಬುದಾಗಿ ಹೇಳ್ತೀವಿ. ಇದು ಮೊದಲನೇ ಕಾರಣ. ಎರಡನೇದು ಆದಾಯದಲ್ಲಿನ ಹೆಚ್ಚಳ. ಅಂದ್ರೆ ಜನರ ಆದಾಯ ಹೆಚ್ಚಾದ್ರೆ ಅರ್ಥ ಹಣದ ಪೂರೈಕೆ ಹೆಚ್ಚಬಹುದು ಅಥವಾ ಇನ್ನಿತರ ಕಾರಣಗಳಿಂದ ಆಗ್ಬಹುದು. ಈ ಏನು ಆದಾಯ ಇದೆ, ಈ ಆದಾಯ ನಿರಂತರವಾಗಿ ಹೆಚ್ಚುತ್ತಾ ಹೋದಂತೆ ಅದಕ್ಕನುಗುಣವಾಗಿ ಸರಕು ಸೇವೆಗಳು ಪೂರೈಕೆ ಆಗದೇ ಇದ್ದಾಗ ಬೇಡಿಕೆ ಹೆಚ್ಚಿ ಬೆಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಇದನ್ನೇ ಈ ಬೇಡಿಕೆ ತಳ್ಳಿದ ಹಣದುಬ್ಬರದ ಎರಡನೇ ಕಾರಣ ಅಂತ ಹೇಳ್ತೀವಿ. ಮೂರನೇದು ಕೂಲಿಯಲ್ಲಿನ ಹೆಚ್ಚಳ.
ಸೊ ಕಾರ್ಮಿಕ ವರ್ಗದವರ ಕೂಲಿ ಹೆಚ್ಚುತ್ತಾ ಹೋಗುತ್ತೆ. ಹೆಚ್ಚಾದಂಥ ಕೂಲಿಗನುಗುಣವಾಗಿ ಸರಕು ಮತ್ತು ಸೇವೆಗಳ ಪೂರೈಕೆ ಆಗದೆ ಇದ್ದಾಗ ಬೆಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಈ ರೀತಿ ಕೂಲಿ ಹೆಚ್ಚಳದಿಂದ ಸರಕು ಸೇವೆಗಳಿಗೆ ಬೇಡಿಕೆ ಹೆಚ್ಚಿ ಬೆಲೆಗಳು ಹೆಚ್ಚಾಗ್ತಾ ಹೋಗೋದನ್ನೇ ನಾವು ಬೇಡಿಕೆ ತಳ್ಳಿದ ಹಣದುಬ್ಬರ ಅಂತ ಕರಿತೀವಿ. ನಾಲ್ಕನೇದು ಉದ್ಯೋಗಾವಕಾಶಗಳ ಹೆಚ್ಚಳ ಅಂತ. ಸೊ ಅಂದ್ರೆ ಆರ್ಥಿಕತೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಉದ್ಯೋಗಾವಕಾಶಗಳು ದೊರೆತು ಜನರ ಆದಾಯ ಹೆಚ್ಚಿಬಿಟ್ಟು ಆ ಮೂಲಕ ಸರಕು ಸೇವೆಗಳು ಲಭ್ಯ ಆಗದೇನೆ ಈ ಉದ್ಯೋಗಾವಕಾಶಗಳಿಂದ ಜನರ ಆದಾಯ ಹೆಚ್ಚಿ ಬೇಡಿಕೆ ಹೆಚ್ಚಾಗ್ಬಿಟ್ರೆ ಆಗ ಬೆಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಇದು ನಾಲ್ಕನೇ ಒಂದು ಕಾರಣ ಎಂಬುದಾಗಿ ಹೇಳ್ತಾ ಹೋಗ್ತೀವಿ. ನಂತರ ಈ ನಾಲ್ಕು ಅಂಶಗಳು ಈ ಬೇಡಿಕೆ ತಳ್ಳಿದ ಹಣದುಬ್ಬರಕ್ಕೆ ಕಾರಣ ಆಗ್ತಾ ಹೋಗುತ್ತೆ ಅಂತ ಅದನ್ನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಏನು ಕಾರಣ ಅಂತಂದ್ರೆ ಪೂರೈಕೆಗಿಂತ ಬೇಡಿಕೆಯಲ್ಲಿನ ಹೆಚ್ಚಳ ಅಥವಾ ಸರಕು ಮತ್ತು ಸೇವೆಗಳ ಕೊರತೆ ಉಂಟಾಗೋದ್ರಿಂದ, ಎರಡನೇದು ಆದಾಯದಲ್ಲಿನ ಹೆಚ್ಚಳದಿಂದಾಗಿ, ಮೂರನೇದಾಗಿ ಕೂಲಿ ಅಥವಾ ವೇತನದಲ್ಲಿನ ಹೆಚ್ಚಳದಿಂದಾಗಿ, ನಾಲ್ಕನೇದು ಉದ್ಯೋಗಾವಕಾಶಗಳ ಹೆಚ್ಚಳದಿಂದಾಗಿ ಬೇಡಿಕೆ ಹೆಚ್ಚಿ ಬೆಲೆಗಳು ಹೆಚ್ಚಾಗ್ತಾ ಹೋಗೋದನ್ನೇ ನಾವು ಬೇಡಿಕೆ ತಳ್ಳಿದ ಹಣದುಬ್ಬರ ಅಂತೇಳಿ ಕರಿತೀವಿ. ಇದು ಹಣದುಬ್ಬರದ ಪ್ರಕಾರಗಳಲ್ಲಿ ಮೊದಲನೇದು. ಸೊ ಎರಡನೇದು ವೆಚ್ಚ ತಳ್ಳಿದ ಹಣದುಬ್ಬರ ಅಥವಾ ವೆಚ್ಚ ನೂಕು ಹಣದುಬ್ಬರ ಅಂತ ಹೇಳ್ತೀವಿ, ಕಾಸ್ಟ್ ಪುಷ್ Inflation ಅಂತ ಹೇಳ್ತೀವಿ. ಅರ್ಥವ್ಯವಸ್ಥೆಯಲ್ಲಿ ಮಿತಿಮೀರಿದ ವೆಚ್ಚದಿಂದಾಗಿ ಬೆಲೆಗಳು ಏರುತ್ತಿರುವ ಸನ್ನಿವೇಶವೇ ವೆಚ್ಚ ತಳ್ಳಿದ ಹಣದುಬ್ಬರ. ಅಂದ್ರೆ ಆರ್ಥಿಕತೆಯಲ್ಲಿ ಉತ್ಪಾದನಾ ವೆಚ್ಚದಲ್ಲಿನ ಹೆಚ್ಚಳದಿಂದಾಗಿ ಅಥವಾ ಇನ್ನಿತರ ವೆಚ್ಚಗಳ ಹೆಚ್ಚಳದಿಂದಾಗಿ ಬೆಲೆಗಳು ಒತ್ತಡಕ್ಕೆ ಒಳಗಾಗಿ ಅಥವಾ ನೂಕುವಿಕೆಗೆ ಒಳಗಾಗಿ ಅಥವಾ ತಳ್ಳುವಿಕೆಗೆ ಒಳಗಾಗಿ ಬೆಲೆಗಳು ಹೆಚ್ಚುತ್ತಾ ಇರೋದನ್ನೇ ನಾವು ವೆಚ್ಚ ತಳ್ಳಿದ ಹಣದುಬ್ಬರ ಎಂಬುದಾಗಿ ಕರಿತೀವಿ. ಈ ರೀತಿಯ ವೆಚ್ಚ ತಳ್ಳಿದ ಹಣದುಬ್ಬರಕ್ಕೆ ಎರಡು ಕಾರಣಗಳಿದೆ, ಸಾರಿ ಮೂರು ಕಾರಣಗಳಿದೆ. ಅವೇನಪ್ಪ ಕಾರಣಗಳು ಅಂದ್ರೆ ಕೂಲಿಯ ದರದಲ್ಲಿನ ಹೆಚ್ಚಳ, ಲಾಭದ ದರದಲ್ಲಿನ ಹೆಚ್ಚಳ, ತೆರಿಗೆ ದರದಲ್ಲಿನ ಹೆಚ್ಚಳ. ಅಂದ್ರೆ ಉತ್ಪಾದನಾ ವೆಚ್ಚದಲ್ಲಿ ಹೆಚ್ಚಳ ಉಂಟಾಗಿ ಆ ಮುಖ ಆ ಮೂಲಕ ಬೆಲೆಗಳು ಹೆಚ್ಚಾಗ್ತಾ ಇದೆ ಅಂತೇಳಿ. ಅದರಲ್ಲಿ ಕೂಲಿ ದರ ಹೆಚ್ಚಾಗಿದ್ರೆ ಆಗ ವಸ್ತುಗಳ ಉತ್ಪಾದನೆಗೆ ತಗುಲುವಂಥ ವೆಚ್ಚ ಹೆಚ್ಚುತ್ತಾ ಹೋಗೋದ್ರಿಂದ ಬೆಲೆಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಇದು ಮೊದಲನೇ ಕಾರಣ. ಎರಡನೇದು ಲಾಭದ ದರದಲ್ಲಿನ ಹೆಚ್ಚಳ. ಒಂದು ವೇಳೆ ಏನಾದರೂ ಉತ್ಪಾದಕರು ತಮ್ಮ ಲಾಭದ ಪ್ರಮಾಣವನ್ನು ಹೆಚ್ಚಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಲಾಭದ ದರವನ್ನ ವಸ್ತುವಿನ ಉತ್ಪಾದನೆಯ ವೆಚ್ಚದಲ್ಲಿ ಹೆಚ್ಚಿಸ್ತಾ ಹೋದಂತೆ ಆ ಮೂಲಕವೂ ಕೂಡ ವೆಚ್ಚ ಹೆಚ್ಚಿ ಬೆಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಮೂರನೇದು ತೆರಿಗೆ ದರದಲ್ಲಿನ ಹೆಚ್ಚಳ. ಅಂದ್ರೆ ಸರ್ಕಾರ ಸರಕುಗಳ ಮೇಲೆ ವಿಧಿಸುವಂತಹ ತೆರಿಗೆಯ ದರಗಳು ಹೆಚ್ಚಾಗ್ತಾ ಹೋದಂತೆ ಅಂತಹ ಸಂದರ್ಭದಲ್ಲಿ ಉತ್ಪಾದನೆ ವೆಚ್ಚ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಹೀಗೆ ಕೂಲಿಯ ದರಗಳನ್ನ ಹೆಚ್ಚಿಸೋದ್ರ ಮೂಲಕ ಅಥವಾ ಉತ್ಪಾದಕರು ಲಾಭದ ದರಗಳನ್ನು ಹೆಚ್ಚಿಸಿಕೊಳ್ಳೋದ್ರಿಂದ, ಸರ್ಕಾರ ವಸ್ತುವಿನ ಉತ್ಪಾದನೆಯ ಮೇಲೆ ಹೆಚ್ಚು ಹೆಚ್ಚು ತೆರಿಗೆಗಳನ್ನು ವಿಧಿಸ್ತಾ ಹೋಗೋದ್ರಿಂದ ಉತ್ಪಾದನೆ ವೆಚ್ಚ ಹೆಚ್ಚಿ ಬೆಲೆಗಳು ಹೆಚ್ಚಾಗ್ತಾ ಹೋಗೋದನ್ನೇ ಏನಂತ ಕರಿತೀವಿ ಅಂದ್ರೆ ವೆಚ್ಚ ತಳ್ಳಿದ ಹಣದುಬ್ಬರ ಅಂತೇಳಿ ಕರಿತೀವಿ. ಸೊ ಮೊದಲನೇದು ಬೇಡಿಕೆ ತಳ್ಳಿದ ಹಣದುಬ್ಬರ, ಎರಡನೇದು ವೆಚ್ಚ ತಳ್ಳಿದ ಹಣದುಬ್ಬರ ಎಂಬುದಾಗಿ ಕರಿತೀವಿ. ಸೊ ಹಣದುಬ್ಬರದ ಮೂರನೇ ಪ್ರಕಾರ ಹಣ ಪ್ರೇರಿತ ಹಣದುಬ್ಬರ ಅಂತ ಹೇಳ್ತೀವಿ. ಹಣ ಪ್ರೇರಿತ ಹಣದುಬ್ಬರ ಅಂದ್ರೆ ಏನು ಅಂತಂದ್ರೆ ಮನಿ ಇಂಡ್ಯೂಸ್ಡ್ Inflation ಅಂತ ಹೇಳ್ತೀವಿ. ಅಂದ್ರೆ ಹಣದ ಸರಬರಾಜು ಹೆಚ್ಚಾದಾಗ ಸರಕು ಸೇವೆಗಳಿಗೆ ಬೇಡಿಕೆ ಹೆಚ್ಚಿ ಬೆಲೆಗಳ ಹೆಚ್ಚಳದಿಂದಾಗಿ ಉಂಟಾಗುವ ಹಣದುಬ್ಬರವೇ ಹಣ ಪ್ರೇರಿತ ಹಣದುಬ್ಬರ. ಅಂದ್ರೆ ಆರ್ಥಿಕತೆಯಲ್ಲಿ ಹಣದ ಸರಬರಾಜು ಅಥವಾ ಪೂರೈಕೆ ಹೆಚ್ಚಿ ಆ ಮೂಲಕ ಸರಕು ಸೇವೆಗಳಿಗೆ ಬೇಡಿಕೆ ಹೆಚ್ಚಿ ಬೆಲೆಗಳು ಹೆಚ್ಚಳ ಆದರೆ ಅದಕ್ಕೆ ಹಣ ಪ್ರೇರಿತ ಹಣದುಬ್ಬರ ಎಂಬುದಾಗಿ ಕರೀತೀವಿ. ನಾಲ್ಕನೇದು ಸಾಲ ಪ್ರೇರಿತ ಹಣದುಬ್ಬರ. ಅಂದ್ರೆ ಬ್ಯಾಂಕ್ಗಳ ಮತ್ತು ಹಣಕಾಸಿನ ಸಂಸ್ಥೆಗಳ ಸಾಲದ ಪೂರೈಕೆಯಲ್ಲಿನ ಹೆಚ್ಚಳದಿಂದಾಗಿ ಹಣದ ಸರಬರಾಜು ಹೆಚ್ಚಾದಾಗ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಹೆಚ್ಚಿ ಬೆಲೆಗಳು ಹೆಚ್ಚಾಗ್ತಾ ಹೋಗುವಂತಹ ಸನ್ನಿವೇಶವೇ ಸಾಲ ಪ್ರೇರಿತ ಹಣದುಬ್ಬರ. ಸೊ ಅಂದ್ರೆ ಇಲ್ಲಿ ಡೆಟ್ ಇಂಡ್ಯೂಸ್ಡ್ Inflation ಅಂತ ಹೇಳ್ತೀವಿ. ಅಂದ್ರೆ ಬ್ಯಾಂಕ್ಗಳು ಮತ್ತು ಹಣಕಾಸಿನ ಸಂಸ್ಥೆಗಳು ಹೆಚ್ಚು ಹೆಚ್ಚು ಸಾಲ ಕೊಡ್ತಾ ಹೋಗೋದ್ರಿಂದ ಹಣದ ಪೂರೈಕೆ ಹೆಚ್ಚಿ ಸರಕು ಸೇವೆಗಳಿಗೆ ಬೇಡಿಕೆ ಹೆಚ್ಚಾಗೋದ್ರ ಮೂಲಕ ಬೆಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಐದನೇದು ಕೊರತೆ ಹಣಕಾಸಿನ ಹಣದುಬ್ಬರ, ಅಂದ್ರೆ ಡಿಫಿಸಿಟ್ ಫೈನಾನ್ಸ್ Inflation ಅಂತ ಹೇಳ್ತೀವಿ. ಸರ್ಕಾರ ತನ್ನ ಆದಾಯಕ್ಕಿಂತ ಹೆಚ್ಚಿನ ವೆಚ್ಚವನ್ನ ಕೈಗೊಂಡಾಗ ಸರಕು ಸೇವೆಗಳಿಗೆ ಬೇಡಿಕೆ ಹೆಚ್ಚಿ ಬೆಲೆಗಳು ಹೆಚ್ಚಾಗುವುದರಿಂದ ಉಂಟಾಗುವಂತಹ ಹಣದುಬ್ಬರವೇ ಕೊರತೆ ಹಣಕಾಸಿನ ಹಣದುಬ್ಬರ. ಅಂದ್ರೆ ಸರ್ಕಾರ ತನ್ನ ಆದಾಯಕ್ಕಿಂತ ಹೆಚ್ಚು ಹೆಚ್ಚು ವೆಚ್ಚ ಮಾಡ್ತಾ ಹೋಗ್ಬಿಟ್ರೆ ಆಗ ಕೊರತೆ ಪ್ರಮಾಣ ಹೆಚ್ಚುತ್ತೆ. ಈ ವೆಚ್ಚ ಹೆಚ್ಚಳದಿಂದಾಗಿ ವಸ್ತುಗಳಿಗೆ ಬೇಡಿಕೆ ಹೆಚ್ಚಿ ಬೆಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಇದನ್ನು ನಾವು ಕೊರತೆ ಹಣಕಾಸಿನ ಹಣದುಬ್ಬರ ಎಂಬುದಾಗಿ ಕರಿತೀವಿ. ಆರನೇ ಒಂದು ಪ್ರಕಾರ ಯುದ್ಧ ಕಾಲದ ಹಣದುಬ್ಬರ.
ಅಂದ್ರೆ ರಾಷ್ಟ್ರ ರಾಷ್ಟ್ರಗಳ ನಡುವೆ ಯುದ್ಧ ಸಂಭವಿಸಿದಾಗ ಸರ್ಕಾರದ ವೆಚ್ಚ ಅನಿವಾರ್ಯವಾಗಿ ಮಿತಿಮೀರಿ ಬೆಳೆಯುತ್ತೆ. ಯಾಕೆಂತಂದ್ರೆ ಯುದ್ಧ ಸಂಭವಿಸಿದಾಗ ಹಲವು ರೀತಿ ವೆಚ್ಚಗಳನ್ನು ಯುದ್ಧ ತಯಾರಿಗೆ ಬೇಕಾಗಿರುವಂಥ ಶಸ್ತ್ರಾಸ್ತ್ರಗಳಿಗೆ, ಮದ್ದುಗುಂಡುಗಳಿಗೆ, ಅತ್ಯಾಧುನಿಕ ಸಲಕರಣೆಗಳಿಗಾಗಿ ಹೆಚ್ಚು ಹೆಚ್ಚು ವೆಚ್ಚ ಮಾಡ್ತಾ ಹೋಗ್ಬೇಕಾಗತ್ತೆ. ಈ ರೀತಿಯ ವೆಚ್ಚ ಹೆಚ್ಚಳದ ಕಾರಣದಿಂದಾಗಿ ಬೇಡಿಕೆ ಹೆಚ್ಚು ಬೆಲೆಗಳು ಹೆಚ್ಚಾದರೆ ಅದಕ್ಕೆ ಯುದ್ಧ ಕಾಲದ ಹಣದುಬ್ಬರ ಎಂಬುದಾಗಿ ಕರಿತೀವಿ. ಏಳನೇ ಒಂದು ಪ್ರಕಾರ ತಂತ್ರಜ್ಞಾನದ ಹಣದುಬ್ಬರ. ಅಂದರೆ ತಾಂತ್ರಿಕ ಜ್ಞಾನದ ಪ್ರಗತಿಯಿಂದಾಗಿ ನವೀನ ರೀತಿಯ ಸರಕುಗಳು ಅಥವಾ ಹೊಸ ಹೊಸ ರೀತಿಯ ಸರಕುಗಳು ಮಾರುಕಟ್ಟೆಯನ್ನು ಪ್ರವೇಶಿಸುವುದರಿಂದ ಸರಕು ಸೇವೆಗಳಿಗೆ ಬೇಡಿಕೆ ಹೆಚ್ಚಿ ಬೆಲೆಗಳ ಹೆಚ್ಚಳದಿಂದಾಗಿ ಹಣದುಬ್ಬರ ಉಂಟಾದರೆ ಅದಕ್ಕೆ ತಂತ್ರಜ್ಞಾನದ ಹಣದುಬ್ಬರ ಅಂದರೆ ಟೆಕ್ನಾಲಜಿ ಇನ್ಫ್ಲೇಷನ್ ಅಂತ ಹೇಳ್ತೀವಿ. ಸೊ ಹೀಗೆ ತಾಂತ್ರಿಕ ಜ್ಞಾನದ ಪ್ರಗತಿಯಿಂದಾಗಿ ಹೊಸ ಹೊಸ ರೀತಿಯ ಆಕರ್ಷಕ ವಸ್ತುಗಳು ಉತ್ಪಾದನೆ ಆಗುತ್ತೆ. ಆಗ ಅಂಥ ವಸ್ತುಗಳನ್ನು ಜನ ಕೊಂಡ್ಕೊಳ್ಳೋದಕ್ಕೆ ಮುಗಿಬೀಳ್ತಾರೆ ಅಥವಾ ಒತ್ತಡ ಬರುತ್ತೆ. ಈ ಕಾರಣದಿಂದಾಗಿ ಬೇಡಿಕೆ ಹೆಚ್ಚು ಬೆಲೆಗಳು ಹೆಚ್ಚಾಗುತ್ತೆ. ಇದನ್ನು ನಾವು ತಂತ್ರಜ್ಞಾನದ ಹಣದುಬ್ಬರ ಎಂಬುದಾಗಿ ಕರಿತೀವಿ. ನಂತರ ಕೊನೆಯ ಒಂದು ಭಾಗ ಅಥವಾ ಎಂಟನೆಯ ಒಂದು ವಿಧ ವೇಗಾಧಾರಿತ ಹಣದುಬ್ಬರ. ಅಂದರೆ ಹಣದುಬ್ಬರದ ವೇಗದ ಆಧಾರದ ಮೇಲೆ ನಾವು ನಾಲ್ಕು ಭಾಗಗಳನ್ನಾಗಿ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಮೊದಲನೇದು ತೆವಳುವ ಹಣದುಬ್ಬರ, ಕ್ರೀಪಿಂಗ್ ಇನ್ಫ್ಲೇಷನ್. ಅಂದರೆ ಬೆಲೆಗಳು ತೀರಾ ನಿಧಾನಗತಿಯಲ್ಲಿ ಹೆಚ್ಚಾಗ್ತಾ ಹೋಗೋದನ್ನು ನಾವು ತೆವಳುವ ಹಣದುಬ್ಬರ ಅಂತೇಳಿ ಕರಿತೀವಿ. ಅಂದರೆ ಈ ಮಕ್ಕಳು ಹೇಗೆ ತೆವಳ್ತಾರೆ, ಆ ಚಲನೆ ನಮಗೆ ಗೊತ್ತಾಗ್ತಾ ಇರುತ್ತೆ, ಅದರದ ವೇಗ ಇರಲ್ಲ. ಸೊ ಈ ರೀತಿ ನಿಧಾನಗತಿಯಲ್ಲಿ ಬೆಲೆಗಳು ಹೆಚ್ಚಾಗ್ತಾ ಹೋಗೋದನ್ನೇ ನಾವು ತೆವಳುವ ಹಣದುಬ್ಬರ ಎಂಬುದಾಗಿ ಕರಿತೀವಿ. ಎರಡನೇದು ನಡೆಯುವ ಹಣದುಬ್ಬರ, ವಾಕಿಂಗ್ ಇನ್ಫ್ಲೇಷನ್ ಅಂತೇಳಿ. ಒಂದು ಮಗು ನೆಲದ ಮೇಲೆ ತೆವಳಿದ ನಂತರ ಅದು ನಡೆಯೋದಕ್ಕೆ ಪುಟ್ಟ ಪುಟ್ಟ ಹೆಜ್ಜೆಯನ್ನು ಇಡ್ತಾ ಹೋದಂತೆ ಸ್ವಲ್ಪ ವೇಗ ಪಡೆದುಕೊಳ್ತಾ ಹೋಗುತ್ತೆ. ಇಲ್ಲಿ ಬೆಲೆಗಳು ಹೆಚ್ಚುತ್ತಾ ಇರೋದು ನಮಗೆ ಗೊತ್ತಾಗ್ತಾ ಇರುತ್ತೆ, ಅಂದ್ರೆ ವೇಗ ಗೊತ್ತಾಗ್ತಾ ಇದೆ. ಆ ತೆವಳೋದ್ರಲ್ಲಿ ಅದು ಸ್ವಲ್ಪ ಮಟ್ಟಿಗೆ ಆ ಕಡೆ ಈ ಕಡೆ ಮುಂದಕ್ಕೆ ಹೋಗ್ತಾ ಇತ್ತು. ಈಗ ನಡೀತಾ ಇರೋದ್ರಲ್ಲಿ ಹೆಜ್ಜೆಗಳನ್ನ ಮುಂದೆ ಮುಂದೆ ಹಾಕೊಳ್ತಾ ಹೋಗುತ್ತೆ, ಅದರ ವೇಗ ಹೆಚ್ಚಾಗ್ತಾ ಹೋಗುತ್ತೆ. ಇಲ್ಲಿ ಬೆಲೆಯೂ ಕೂಡ ಬದಲಾವಣೆ ಹೇಗಾಗ್ತಾ ಇದೆ ಅನ್ನೋದು ನಮಗೆ ಒಂದು ಸ್ವಲ್ಪ ಮಟ್ಟಿಗೆ ಗೊತ್ತಾಗ್ತಾ ಇದೆ. ಇದನ್ನು ನಾವು ನಡೆಯುವ ಹಣದುಬ್ಬರ ಎಂಬುದಾಗಿ ಕರಿತೀವಿ. ಮೂರನೇದು ಓಡುತ್ತಿರುವ ಹಣದುಬ್ಬರ, ರನ್ನಿಂಗ್ ಇನ್ಫ್ಲೇಷನ್ ಅಂತ ಹೇಳ್ತೀವಿ. ಅಂದ್ರೆ ಬೆಲೆಗಳು ಬೇಗ ಬೇಗ ಬದಲಾವಣೆ ಆಗ್ತಾ ಹೋಗೋದು. ಸೊ ಬೆಲೆಗಳು ಬೇಗ ಬೇಗ ಬದಲಾವಣೆ ಆಗ್ತಾ ಇದ್ರು ಕೂಡ ಬದಲಾವಣೆಯನ್ನು ಸ್ವಲ್ಪ ಮಟ್ಟಿಗೆ ನಾವು ಗುರುತಿಸ್ಬೋದು. ಓ, ಈಗ ಇಷ್ಟಿತ್ತು, ಓ ನಂತರ ಇಷ್ಟು ಬದಲಾವಣೆ ಆಗಿದೆ, ಓ ಈ ಮತ್ತೆ ಬದಲಾವಣೆ ಆಯಿತು, ಈ ರೀತಿ ತಕ್ಷಣ ತಕ್ಷಣಕ್ಕೆ ಬದಲಾವಣೆ ಆಗ್ತಾ ಹೋಗೋದು, ಅದನ್ನು ನಾವು ಓಡುತ್ತಿರುವ ಹಣದುಬ್ಬರ ಅಂತೇಳಿ ಹೇಳ್ತೀವಿ.
ನಾಲ್ಕನೇದು ನಾಗಾಲೋಟದ ಹಣದುಬ್ಬರ, ಗ್ಯಾಲಪಿಂಗ್ Inflation ಅಂತ ಹೇಳ್ತೀವಿ. ಅಂದ್ರೆ ಅರ್ಥ, ಬೆಲೆಗಳು ಬೇಗ ಬೇಗ ಬದಲಾವಣೆ ಆಗ್ತಾ ಇದೆ. ಎಷ್ಟು ಬದಲಾವಣೆ ಆಗ್ತಾ ಇದೆ ಅಂತಂದ್ರೆ ಅದನ್ನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇರಲ್ಲ. ಯಾವಾಗ ಯಾವ ರೀತಿ ಬದಲಾವಣೆ ಆಗೋದು, ಎಷ್ಟು ಹೆಚ್ಚಬಹುದು ಅನ್ನೋದ್ರ ಬಗ್ಗೆ ನಮಗೆ ಸ್ಪಷ್ಟತೆ ಇರಲ್ಲ. ಸೊ ಈ ರೀತಿ ಆ ಬೆಲೆಗಳ ಬದಲಾವಣೆಯ ಪ್ರಮಾಣವನ್ನು ಅಥವಾ ಹೆಚ್ಚಳದ ಪ್ರಮಾಣವನ್ನು ಗುರುತಿಸೋದಕ್ಕೆ ಸಾಧ್ಯವಿಲ್ಲದ ಪ್ರಮಾಣದಲ್ಲಿ ಬೆಲೆಗಳು ಹೆಚ್ಚಾಗ್ತಾ ಹೋಗೋದನ್ನೇ ನಾವು ನಾಗಾಲೋಟದ ಹಣದುಬ್ಬರ ಎಂಬುದಾಗಿ ಕರೀತಾ ಹೋಗ್ತೀವಿ. ಹೀಗೆ ಹಣದುಬ್ಬರದಲ್ಲಿ ಎಂಟು ವಿಧಗಳಿದೆ. ಮೊದಲನೇದು ಬೇಡಿಕೆ ತಳ್ಳಿದ ಹಣದುಬ್ಬರ, ಎರಡನೇದು ವೆಚ್ಚ ತಳ್ಳಿದ ಹಣದುಬ್ಬರ, ಮೂರನೇದು ಹಣ ಪ್ರೇರಿತ ಹಣದುಬ್ಬರ, ನಾಲ್ಕನೇದು ಸಾಲ ಪ್ರೇರಿತ ಹಣದುಬ್ಬರ, ಐದನೇದು ಕೊರತೆ ಹಣಕಾಸಿನ ಹಣದುಬ್ಬರ, ಆರನೇದು ಯುದ್ಧ ಕಾಲದ ಹಣದುಬ್ಬರ, ಏಳನೇದು ತಂತ್ರಜ್ಞಾನದ ಹಣದುಬ್ಬರ, ಎಂಟನೇದು ವೇಗಾಧಾರಿತ ಹಣದುಬ್ಬರ. ಸೊ ವೇಗಾಧಾರಿತ ಹಣದುಬ್ಬರದಲ್ಲಿ ಪುನಃ ನಾಲ್ಕು ಭಾಗ ಇದೆ. ತೆವಳುವ ಹಣದುಬ್ಬರ, ನಡೆಯುವ ಹಣದುಬ್ಬರ, ಓಡುತ್ತಿರುವ ಹಣದುಬ್ಬರ, ನಾಗಾಲೋಟದ ಹಣದುಬ್ಬರ. ಒಟ್ಟಾರೆಯಾಗಿ ಏನು ಹೇಳ್ಬೋದು ಅಂದ್ರೆ, ಯಾವುದೇ ವಿಧದ ಹಣದುಬ್ಬರ ಇರ್ಬೋದು, ಈ ಹಣದುಬ್ಬರಗಳು ಹೆಚ್ಚು ಹೆಚ್ಚು ಬೇಡಿಕೆಯನ್ನ ಹಾಗೆ ಹೆಚ್ಚು ಹೆಚ್ಚು ವೆಚ್ಚವನ್ನ ಅಥವಾ ಆರ್ಥಿಕತೆಯಲ್ಲಿ ಹಣದ ಪೂರೈಕೆಯನ್ನ ಸರಕು ಸೇವೆಗಳಿಗೆ ಹೋಲಿಸಿದಂತೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪೂರೈಸೋದ್ರ ಮೂಲಕ ಆ ಸರಕು ಸೇವೆಗಳ ಕೊಳ್ಳುವಿಕೆ ಮೇಲೆ ಒತ್ತಡವನ್ನು ಹಾಕಿ ಆ ಬೆಲೆಗಳು ಹೆಚ್ಚಾಗೋದಕ್ಕೆ ಅಥವಾ ಉತ್ಪಾದನೆಯ ಮೇಲೆ ಒತ್ತಡವನ್ನು ಹಾಕಿ ಬೆಲೆಗಳು ಹೆಚ್ಚಾಗೋದಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಒಟ್ಟಿನಲ್ಲಿ ಬೆಲೆಗಳು ನಿರಂತರವಾಗಿ ಹೆಚ್ಚುತ್ತಾ ಇರತಕ್ಕಂಥ ಸನ್ನಿವೇಶವನ್ನೇ ನಾವು ಹಣದುಬ್ಬರ ಎಂಬುದಾಗಿ ಕರೆಯಬಹುದಾಗಿದೆ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಹಣದುಬ್ಬರದ ಪ್ರಕಾರಗಳೇನು ಎಂಬುದನ್ನು ತಿಳಿಸ್ಕೊಳ್ತಾ ಹೋಗೋಣ. ಎಲ್ರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.